ಅಡುಗೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾವು ಬ್ರೆಡ್ ಹಾಗೂ ಬಟರ್ ಇಷ್ಟನ್ನು ತಿಂದಿದ್ದು, ಹಾಗೂ ರೈಸ್ ಇಲ್ಲಿ ಕುಕ್ಕರಲ್ಲಿ ಆಗ್ತಾ ಉಂಟು, ಹಾಗೂ ಬೇಳೆ ಸಾರು ಆಯಿತು. ಆಮೇಲೆ ಇವಾಗ ಇದು ನಾವು ತೈಕೋಳು ಅಂತ ಹೇಳ್ತೀವಿ, ಸ್ವಲ್ಪ ಕಹಿ. ಕನ್ನಡದಲ್ಲಿ ಏನೇ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಹೆಚ್ಚಾಗಿ ಮಳೆಗಾಲದಲ್ಲೆಲ್ಲ ಹೊರಗಡೆ ಎಲ್ಲ ಆಗುತ್ತೆ ತೈಕುಳು ಅಂತ ಹೇಳಿ ನಾವು ಅದಕ್ಕೆ ಹೇಳ್ತೀವಿ. ಅದು ಸೊಪ್ಪು ಉಂಟು, ಅದರದ್ದು ಸ್ವಲ್ಪ ಪಲ್ಯ ಮಾಡೋಣ ಅಂತೇಳಿ. ತುಂಬ ಒಳ್ಳೆಯದದು, ಕಬ್ಬಿನಾಂಶ ಎಲ್ಲ ಜಾಸ್ತಿ ಇರುತ್ತೆ ಅದರಲ್ಲಿ, ತಿಂದರೆ ತುಂಬ ಬೆಸ್ಟ್. ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೆ ಹಲಸಿನ ಬೀಜ ಎಲ್ಲ ಹಾಕಿ ಮಾಡ್ತೀವಿ ನಾವು, ಚೆನ್ನಾಗಾಗುತ್ತೆ. ಆದರೆ ಈಗ ಹಲಸಿನ ಬೀಜ ನೋಡಬೇಕು ಎಲ್ಲಿ ಉಂಟಂತೇಳಿ, ಅಮ್ಮ ಎಲ್ಲ ಇಲ್ಲ ಅಲ್ವಾ, ಮಣ್ಣಲ್ಲಿ ಹಾಕಿ ಇಡ್ತಾರೆ ಅವರು, ಹಾಳಾಗಬಾರ್ದು ಅಂತ ಹೇಳಿ. ಹಾಗೆ ಇಲ್ಲೇ ಇದ್ದರೆ ಯೂಸ್ ಮಾಡ್ತೀನಿ, ಇಲ್ದಿದ್ರೆ ಹೀಗೇ ಬಾಫತ್ ಪೌಡ್ರೆಲ್ಲ ಹಾಕಿ ತೆಂಗಿನಕಾಯಲ್ಲೆಲ್ಲ ಹಾಕಿ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಹಾಗೂ ಸ್ವಲ್ಪ ಪಾತ್ರೆ ತೊಳೆದಾಯಿತು, ಸ್ವಲ್ಪ ಬಾಕಿ ಉಂಟು, ಇದನ್ನೆಲ್ಲ ಕ್ಲಿಯರ್ ಮಾಡಿ ಅಡುಗೆದೊಂದು ಫುಲ್ ಒಮ್ಮೆ ಎಲ್ಲ ಕೆಲಸ ಮುಗಿಸಿಬಿಡೋಣ ಅಂತ ಹೇಳಿ. ಹಾಗೂ ಇದರ ಬಗ್ಗೆ ಸುಮಾರು ಜನ ಕೇಳ್ತಾಯಿದ್ರು, ಬ್ಲೂ ಲೈಟ್ ಇದೆ ಎಂತ ಒತ್ತುತ್ತಾ ಉಂಟು ನಿಮ್ಮ ಕಿಚನಲ್ಲಿ ಅಂತ ಹೇಳಿ. ಇದು ನೀವು ನೋಡಿರ್ಬೋದು ಸುಮಾರು ಸಲ, ಮಸ್ಕಿಟೋ ಹಾಗೂ ಏನಾದರೂ ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತೆ ನೋಡಿ ಹಾರುವಂಥದ್ದು, ಫ್ಲೈಯಿಂಗ್, ಅದಕ್ಕೆಲ್ಲ ಇಡುವುದಿದು. ನುಸಿ ಎಲ್ಲ ಇರುತ್ತೆ ನೋಡಿ, ಅದಕ್ಕೆಲ್ಲ ಅದು ಅಟ್ರ್ಯಾಕ್ಟ್ ಮಾಡುತ್ತೆ ಹಾಗೂ ಎಲ್ಲ ಅಲ್ಲೇ ಬೀಳುತ್ತೆ ಕೆಳಗಡೆ ಆ ಲೈಟಿಗೆ. ಈಗ ನಾನು ಆಫ್ ಮಾಡಿಟ್ಟಿದ್ದೀನಿ ಇದನ್ನು, ಆ ಲೈಟಿಗೆ ಅದು ನೊಣ ಎಲ್ಲ ಇದ್ದರೆ ಅಲ್ಲೇ ಹೋಗಿ ಇದಾಗುತ್ತೆ. ಹಾಗೆ ಅದಕ್ಕೋಸ್ಕರ ಇದನ್ನು ಇಡ್ತಾರೆ. ನೀವು ಕೆಲವು ಕೆಫೆ ರೆಸ್ಟೋರೆಂಟಲ್ಲೆಲ್ಲ ನೋಡಿರ್ಬೋದು, ನೈಟ್ ಟೈಮಲ್ಲಿ ಸೊಳ್ಳೆ ಅದೆಲ್ಲ ಅದಕ್ಕೆ ಬೇಗನೆ ಇದಾಗುತ್ತೆ. ಹಾಗೆ ಅದನ್ನು ತಂದು ಇಟ್ಟಿದ್ದಿಲ್ಲಿ ಸ್ವಲ್ಪ ನಾನು ಹೇಳಿದ್ದೆ ನೋಡಿ ನಿಮಗೆ, ನೊಣದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ, ಅದಕ್ಕೆ ನಾನು ತಂದಿಟ್ಟಿದ್ದು ಅದನ್ನು. ಓಕೆ, ಬನ್ನಿ ಬೇಗ ಬೇಗ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ.
ತಾಯಿಗಳ ನಗುವಿಂದ ಭಾವಗಳ ಅನುಬಂಧ, ಜೀವಗಳ ಬೆಸೆದ ಗಂಟಿದು, ಸ್ನೇಹದ ನಿರ್ಮಲ ನಂಟಿದು, ಜೊತೆಗೆ ಸಾಗೋ ಸಂಬಂಧ.
ಓಕೆ, ನಾನು ಆವಾಗಲೇ ಹೇಳಿದಾಗ ಇಲ್ಲಿ ಹಲಸಿನ ಬೀಜ ಇರುತ್ತೆ ನೋಡಿ, ಅದು ಹಾಗೂ ನೆಕ್ಸ್ಟ್ ಸೊಪ್ಪು ಎರಡನ್ನೂ ಕೂಡ ಹಾಕಿ ನಾನು ಮಾಡ್ತಾಯಿದ್ದೀನಿ.
ಬಿಸಿಲಿದೆ, ಫಸ್ಟಿಗೆ ಎಲ್ಲ ಚೆನ್ನಾಗಿ ಒಣಗಲಿದು. ಓಕೆ, ಇದನ್ನು ಈ ರೀತಿ ಕಟ್ ಮಾಡಿದರೆ ಆಯಿತು. ಹಾಗೂ ನುಗ್ಗೆ ಸೊಪ್ಪಿಗೆ ಕೂಡ ನಾನು ಇವತ್ತು ಹೇಳೋ ರೀತಿ ನೀವು ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಅಥವಾ ಬೇರೆ ಯಾವುದೇ ಸೊಪ್ಪಿಗೆ ಕೂಡ. ಹಲಸಿನ ಬೀಜ ಏನು ಮಾಡ್ತೀವಿ ಅಂದರೆ ಬೇಗನೆ ಹಾಳಾಗುತ್ತೆ. ಹಾಗಾಗಿ ಮಣ್ಣಲ್ಲಿ ಉಂಟು ನೋಡಿ, ಒಂದು ಬಕೆಟ್ ಅಥವಾ ಯಾವುದಾದ್ರು ಮಣ್ಣು ಹಾಕಿ ಆ ಮಣ್ಣಲ್ಲಿ ಬೀಜವನ್ನು ಹಾಕಿಡ್ತೀವಿ, ಆವಾಗ ಏನು ಕೂಡ ಆಗೋದಿಲ್ಲ ಅದು. ಓಕೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೀನಿ ನಾನಿಲ್ಲಿ. ಸಿಂಪಲ್ ರೆಸಿಪಿ. ಒಳ್ಳೆ ಒಗ್ಗರಣೆ ಕೊಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಎಂತ ನೀರುಳ್ಳಿ, ಟೊಮೆಟೊ ಹಾಕ್ತಾ ಇದ್ದೀನಿ. ಆಮೇಲೆ ಫಸ್ಟಿಗೆ ಹಲಸಿನ ಬೀಜವನ್ನು ಹಾಕಿ ಚೆನ್ನಾಗಿ ಬೇಯಿಸ್ತೀನಿ. ಯಾಕೆಂದರೆ ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಉಪ್ಪು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡೋಣ. ಇದು ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಸೊಪ್ಪನ್ನು ಹಾಕಬೇಕು ಹಾಗೂ ಹುಳಿ ನೀರನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಬಾಫತ್ ಪೌಡರ್ ನಾನು ಸೇರಿಸ್ತಾ ಇದ್ದೀನಿ. ಬಾಫತ್ ಪೌಡರ್ ಯಾವ ರೀತಿ ಮಾಡೋದಂತೇಳಿ ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು.
ಲೈಟಿಂಗ್ ಸಜೀವ ಕಲಿಯತಾರೆ.
ಹಾಗೂ ಇವಾಗ ತೆಂಗಿನಕಾಯಿಯನ್ನು ಹಾಕಿ ಇದನ್ನು ಮುಚ್ಚಿಡ್ತೀನಿ. ಇಲ್ಲಿ ಆಯಿತು. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಬೆಂದ ಮೇಲೆ ತೆಂಗಿನಕಾಯಿಯನ್ನು ಹಾಕಿದ್ದೀನಿ ಹಾಗೂ ರೆಡಿಯಾಗಿದೆ. ಇದು ಪಲ್ಯ ಚೆನ್ನಾಗಾಗುತ್ತೆ, ಇದನ್ನು ನೀವು ಟ್ರೈ ಮಾಡಿ. ಓಕೆ, ಕಿಚನ್ ಕೆಲಸ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು. ಇನ್ನು ಬೇರೆ ಕೆಲಸ ನೋಡಬೇಕೀಗ ಹೋಗಿ. ಓಕೆ, ಈಗ ಊಟ ಮಾಡೋದು. ಹಸಿವಾಗಿದೆ ಜೋರು. ಇವತ್ತು ಬಂಗಡೆ ಪಿಕ್ಕಲ್ ಮತ್ತು ಸೊಪ್ಪು ಮತ್ತು ಬೇಳೆ ಸಾರು. ಸಂಜೆಗೆ ಎಂತ ತಗೊಂಡು ಬರಬೇಕು ಮೀನೇನಾದರೂ.
ನನಗೆ ಯಾವ್ದು ಇಷ್ಟ?
ನೀವೇನು ಬಂಗಡೆ ತಿನ್ನಲ್ವಾ?
ನಾನು ತಿನ್ನಲ್ಲ, ಗೊತ್ತಿಲ್ವ ನಿನಗೆ?
Chicken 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 chicken.
ಇದು ಚೆನ್ನಾಗಿದೆ, ತಿನ್ನಿ.
ಬೇಡ.
ಬೇರೆ ಯಾವುದಿಲ್ಲ ಪಿಕ್ಕಲ್, ಚಿಕನ್ ಎಲ್ಲ ಯಾವುದಿಲ್ಲ, ಖಾಲಿಯಾಗಿದೆ.
ಬೇಡ ಬೇಡ ಬೇಡ, ನನಗೆ ಇಷ್ಟೇ ಸಾಕು. Dal is enough for me.
Pork.
Okay, ಇವಾಗ ಊಟ ಮಾಡೋದು. ಚೆನ್ನಾಗಿದೆಲ್ಲ ಸೊಪ್ಪು. ಓಕೆ, ನಮ್ಮದೀಗ ಸಂಜೆದು ಟೀ ಆಗ್ತಾ ಉಂಟು. ಮತ್ತು ಊಟದ ಕೆಲಸ ಎಲ್ಲ ಆಯಿತು. ಎಂತ ಸೌಂಡು? ಅದು ಕಪ್ಪಲ್ಲಿ ಉಂಟಾಯ್ತಾ?
ಹ್ಮ್.
ಟೀ ಪೌಡ್ರ್ ಖಾಲಿ ಆಯಿತಾ? ಸ್ವಲ್ಪ ಇರೋದಾ ಇನ್ನು?
ಇಲ್ಲ, ಒಂದು ಬಾಕ್ಸ್.
ಹೌದು, ಇದರಲ್ಲಿ ಖಾಲಿನಾ?
ಹಾಂ.
ಇದೊಂದು ಎಕ್ಸ್ಟ್ರಾ ಇರೋದು ನಾವು. ಇದರಲ್ಲಿ ಖಾಲಿ ಆದರೆ ಮತ್ತೆ ತರೋದು, ಇಲ್ಲದ್ರೆ ಲಾಸ್ಟ್ ಟೈಮಲ್ಲಿ ಕೆಲವೊಮ್ಮೆ ನೆನಪೇ ಆಗಲ್ಲ. Wait Roy, wait. Okay, ಇವಾಗ ನಾವು ಟೀ ಕುಡಿತಾ ಇದ್ದೀವಿ.
ಹ್ಮ್.
ಎಂತ ಪಜ್ಜು, ಎಂತ ಕುಡಿತಾ ಇದ್ದೀವಿ?
ಟೀ. ಟೀ.
ಪಜ್ಜು, ನೀನು ಹೇಗೆ ಮಾತಾಡುದು?
ಟೀ ಕುಡಿತಾ ಇದ್ದೇವೆ.
ಛೇ ಪಜ್ಜು, ಇಂಟರ್ನೆಟ್ ಹೋಗಿದೆ, ಇಂಟರ್ನೆಟ್.
ನಾವು ಟೀ ಕುಡಿಯೋದು. ಇಂಟರ್ನೆಟ್.
ಎಂತ ಪಜ್ಜು?
ಇಂಟರ್ನೆಟ್.
ಇಂಟರ್ನೆಟ್.
ಹೌದಾ?
ಪಜ್ಜು ಮಾತಾಡುವ ಸ್ಟೈಲ್ ಅದು.
ಎಂತ ಮಾತು
ಎಂತ ತಿಂತಾ ಇದ್ದೀರಾ? ಓಯ್,
ಹಾ, ನೋಡಿ, ಕೇಕ್ ಕೇಕ್.
ಹಾ.
ಕೇಕಾ?
ಹ್ಮ್.
ಹ್ಞೂ, ತಿನ್ನಿ. ಅವರೆಲ್ಲ ಎಲ್ಲಿ ಉಳಿದವರು?
ಹೊರಗೆ.
ಕಾರಲ್ಲಿ ಉಂಟು.
ಪೋಳಿಗಲು ಪೋಳಿಗಲು ಪೋಲಿಗಳು.
ಪೋಲಿ ಪ್ರೋ ಮ್ಯಾಕ್ಸ್.
ಹ್ಞೂ, ಓಕೆ, ಇವಾಗ ಟೀ ಕುಡಿಯುವ ಟೈಮ್ ನಮ್ಮದು. ನಮ್ಮ ಗೊತ್ತಿಲ್ಲ, ಏನೋ ಬಬೆ ಬಬೆ ಆಗ್ತಾ ಉಂಟು.
ಏನಾಯ್ತು ನಿಮ್ದು ಪೆಪ್ಸಿ?
ನಮ್ಮ ಕ್ಯಾಮ್ರಾಮ್ಯಾನ್ ಇರಲಿಲ್ಲ ಇವತ್ತು ಬೆಳಿಗ್ಗೆಯಿಂದ, ರಾಯ್ಸ್ಟನ್.
ಅವನಿಗೆ ಇದು ಸಿಕ್ಕಿದೆ, ಕಾಂಟ್ರಾಕ್ಟ್ ಸಿಕ್ಕಿದೆ.
ಅವನು ಕೆಲಸಕ್ಕೆ ಹೋಗಿದ್ದ. ಇದೆಂತ ಕೈಗೆ ಏ ಹಾಗೆ ಈಗ ಬಂದಿದ್ದಾನೆ ಅಷ್ಟೆ. ಅವನಂದರೆ ಕೆಲವು ಹೋಟೆಲ್ ರೆಸ್ಟೋರೆಂಟ್ ಎಲ್ಲ ಇರುತ್ತೆ ನೋಡಿ, ಅಲ್ಲಿ
ಪಾಚೆ ತೊಳಿಗೆ ಹೋಗುದು.
ಅವರದ್ದು ಇದಿರುತ್ತಲ್ಲ, ಎಂತ photos, ಇನ್ಸ್ಟಾ ಪೇಜ್ ಮ್ಯಾನೇಜ್ ಮಾಡ್ತಾ ಇರ್ತಾನೆ.
Insta page manage ಮಾಡಿ.
ಫೋಟೋಸ್ ಅದೆಲ್ಲ ತೆಗೆದು ಹಾಕೋದು ಆ ರೀತಿ. ಅಂದರೆ ಕೆಲವ್ರದ್ದು ಈಗ ನೀವು ಗೊತ್ತಿರುವಾಗೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಜಾಸ್ತಿ ಇರುವಷ್ಟು ಇವಾಗ ಎಲ್ಲ ಕಡೆ ಟ್ರೆಂಡಿಂಗ್ ಆಗೋದು ಜಾಸ್ತಿ, ವೈರಲ್ ಆಗೋದು ಜಾಸ್ತಿ. ಹಾಗೆ ಅದನ್ನೇ ಮಾಡೋದವನು. ಹಾಗೆ ಅದರ ಶೂಟಿಂಗ್ಗೆ ಹಾಗೂ ಕೆಲವು ಈವೆಂಟ್ ಶಾರ್ಟ್ಸ್ ಶೂಟಿಂಗ್ಗೆ ಅದಕ್ಕೆಲ್ಲ ಹೋಗ್ತಾ ಇರ್ತಾನೆ. ಓಯ್,
ಹ್ಮ್.
ನಾನು ನಿನ್ನ ಬಗ್ಗೆ ಹೇಳ್ತಾ ಇದ್ದೀನಿ, ಅವರು ಇಬ್ಬರು ತಿನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ನೀನು ಎಂಥ ಕೆಲಸ ಮಾಡ್ತಿದ್ದೀಯಾ ಹೇಳ್ಬೇಕಲ್ವಾ?
ಹ್ಮ್.
ಮತ್ತೆ ನೀನೆಂಥ ಕೆಲಸ ಮಾಡ್ತಿದ್ದೀಯಾ? ತಿನ್ಸೋದು.
ನೋಡಿ,
ಇವನ್ ನೋಡಿ, ನನ್ನ ಮುದ್ದಿನ ಮಗ ವಿನ್ಸ್ಟನ್.
ಪೋಲಿ ಹೆಸರು ಹೇಳಿದ್ದು, ಪೋಲಿ ಬಂದ್ರು.
ಪೋಲಿ ಕುಡಿ ನಿನ್ನ ಹಾಲು
ಅದೇ
ಪೋಲಿ ಮ್ಯಾನ್,
ನೋಡಿ, ಹಾಲು ಹಾಲು ಕುಡಿಯುವ ಮಗ ನಂದು.
ಗೊರಿಲ್ಲ.
ಕುಡಿ ಕುಡಿ.
ಮಿಸ್ಟರ್ ಪೋಲಿ ಮ್ಯಾನ್.
ಪೋಲಿಯ ತಂದೆ ನೋಡಿ, ಪೋಲಿಯ ತಂದೆ, ಮಹಾಪೋಲಿ.
ನೀನಲ್ಲ. ಏ ಮಗ, ಜೋನ್ ಬಿಸ್ಕೆಟ್ ನೀನು.
ಓಕೆ, ಈಗ ಟೀ ಕುಡಿಯುತ್ತೀವಿ, ಆಮೇಲೆ ನೋಡೋಣ ಬೇರೆ. ಓಕೆ, ಸಂಜೆಗೆ ಈಗ ಅಡುಗೆ ಆಗ್ತಾ ಉಂಟು. ಚಿಕನ್ ತಗೊಂಡು ಬಂದಿದ್ದಾರೆ, ಅದರದ್ದೇ ಏನಾದರೂ ಮಾಡೋಣ ಅಂತ ಹೇಳಿ ಸ್ವಲ್ಪ ಸ್ಪೆಷಲ್ ರೀತಿ ಚಿಕನ್ ಏನು ಮಾಡ್ತೀನಿ ಅಂತ ಹೇಳಿ, ನನ್ನ ಚಿಕನ್ ಏನು ಮಾಡ್ತೀನಿ ಅಂತ ಹೇಳಿ ನನ್ನ ರೆಸಿಪಿ ಚಾನಲಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಫುಲ್ ಡಿಸ್ಟರ್ಬೆನ್ಸ್ ನಮ್ಮ ಮನೆಯಲ್ಲಿ.
ಹಾಂ ಹಾಗೆ. ಓಕೆ, ಇವಾಗ ಚಿಕನ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಒಂದು ಕೆಲಸ ಮಾಡುವಾಗ ಇನ್ನೊಂದು ಕೆಲಸ ರೆಡಿ ಇರುತ್ತಲ್ವ. ಒಮ್ಮೆ ಅಡುಗೆ ಮಾಡುವಾಗ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕ್ಲೀನ್ ಮಾಡೋದು, ತಿನ್ನೋದು, ನೆಕ್ಸ್ಟ್ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕ್ಲೀನ್ ಮಾಡೋದು, ತಿನ್ನೋದು. ಆದರೆ ಹೇಳುವರೆಂತ ಹೇಳ್ತಾರೆ, ನೀವು ತಿನ್ನೋದು ತಿನ್ನೋದು ತಿನ್ನೋದು, ಉಳ್ದದ್ದು ಯಾರು ಮಾಡ್ತಾರೆ? ನಿಮ್ಮ ಅಜ್ಜ ಬಂದು ಮಾಡ್ತಾರೆ ಇಲ್ಲಿ. ಹಾಗೆ ಕೆಲವರು ಹೇಳೋದು ಹೇಗೆಂದರೆ, ನನಗನ್ಸುತ್ತೆ ಅವರ ಮನೇಲಿ ಅವರು ಅಡುಗೆನೇ ಮಾಡಲ್ಲ ನೋಡಿ, ಆ ರೀತಿ ಗಾಳಿ ಸೇವಿಸಿ ಜೀವಿಸ್ತಾರೆ ಇರಬೇಕು, ಆ ರೀತಿ ಮಾತಾಡೋದು ಕೆಲವರು. ಎಷ್ಟು ತಿಂತೀರಾ, ಎಷ್ಟು ತಿಂತೀರಾ, ಎಷ್ಟು ಮಾಡ್ತೀರಾ ಅಂತ ಹೇಳಿ. ಮೂರು ಹೊತ್ತದ್ದು ನಾನು ಒಂದು ವ್ಲಾಗಲ್ಲಿ ತೋರಿಸುವಾಗ ನಿಮಗೆ ಜಾಸ್ತಿ ಕಾಣುತ್ತೆ. ಯಾಕೆ ಅಂದರೆ ಒಂದು ವಿಡಿಯೋ, ಒಂದು 20 ನಿಮಿಷದ ವಿಡಿಯೋ ನೀವು ನೋಡ್ತೀರಾ. ಇಡೀ ದಿನ ನಾವು ಅದನ್ನು ತೋರಿಸ್ಲಿಕ್ಕೆ ಹೋದರೆ ಎಷ್ಟು ಗಂಟೆ ಆಗುತ್ತೆ?
ಹೌದು, 24 ಎಲ್ಲ ತೋರಿಸ್ಬೇಕು ಅದಕ್ಕೆ.
ನಾನು ಎಲ್ಲ ತೋರಿಸ್ಲಿಕ್ಕೆ ಹೋದರೆ ಅದರ ಮಧ್ಯೆ ಮಧ್ಯದ, ಆದರೆ ನಾವು ಹಾಗೆಲ್ಲ ಕಟ್ ಕಟ್ ಮಾಡಿ ಇವಾಗ ಇದು ಅಡುಗೆ ಮಾಡಿದ್ವಿ, ಇವಾಗ ಇದು ಮೇನ್ ಪಾರ್ಟ್ ಏನುಂಟು ತೋರಿಸ್ತೀವಿ. ಅವಾಗ ನಿಮಗೆ ಅದು ಮೂರು ಹೊತ್ತು ಕೂಡ ಅದರಲ್ಲಿ ತಿನ್ನೋದೇ ಕಾಣೋದು ಬಿಟ್ಟರೆ ಅದು ನೀವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ, ಹೇಳುವವರಿಗೆ ಹೇಳೋದು. ಮತ್ತು ಮನೆಯಲ್ಲಿ ಮಕ್ಕಳು ಎಲ್ಲ ಇರುವಾಗ ನಾವು ಅಡುಗೆ ಮಾಡಿ ತಿನ್ನದೆ ಮತ್ತೆಂತ ಮಾಡಬೇಕು? ಇಡೀ ದಿನ ಹೊರಗಡೆ ಹೋಗಿ ತಿನ್ನಲಿಕ್ಕೆ ಆಗುತ್ತಾ? ಓಕೆ, ಈಗ ಅಡುಗೆ ಆಗಿದ್ದೆ, ಪಾತ್ರೆ ತೊಳೆದು ಇಲ್ಲಿ ಕ್ಲೀನ್ ಮಾಡಿದರೆ ಆಯಿತು. ಓಕೆ, ಚಿಕನ್ ಒಂದು ಬೇಯ್ತಾ ಉಂಟು ಇವಾಗ. ಇದಾಗಿದ್ದೇ ಸ್ನಾನ ಮಾಡಲಿಕ್ಕೆ ಹೋಗೋದು. ಮೂರು ಹೊತ್ತು ತಿನ್ನದೇ ಇರುವುದಂದರೆ ಗಾಳಿ ಸೇವಿಸಿ ನನ್ನ ಹಸ್ಬೆಂಡ್ ಅವರು ಬೇಕಿದ್ರೆ ಮೂರು ಹೊತ್ತು ತಿನ್ನದೇ ಗಾಳಿ ಸೇವಿಸಿ ಇರ್ತಾರೆ. ಅವರಿಗೆ ನಾನು ಎಂತ ಕರೆಯುದು ನಿಮಗೆ? ಅಗೋರಿ,
ಅಗೋರಿ ಅಗೋರಿ.
ಅಗೋರಿ ಜನ ಅಂತ ಕರೆಯುವುದು ಅವರಿಗೆ ನಾನು. ಯಾಕೆಂದರೆ ಎಷ್ಟು ಬೇಕಿದ್ರೆ ಹೊಟ್ಟೆ ಹಸಿವಿಂದ ಅವ್ರು ನಿಲ್ತಾರೆ, ಅವ್ರಿಗೆ ಹೊಟ್ಟೆ ಹಸಿವೇ ಆಗೋದಿಲ್ವಾ ಅಂತ ಯಾರಿಗೂ ಗೊತ್ತು, ನನಗೆ ಗೊತ್ತಿಲ್ಲ. ಫೋರ್ಸ್ ಮಾಡಿ ತಿನ್ನಿಸೋದು.
ಏನು ಮಾಡೋದು ಬಜು?
ಎಂತ ಇಲ್ಲ,
ಏನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದು ನೀನು?
ಚಪಾತಿಗೆ ಬನಾನ ಹಾಕಿ ನೋಡಿದೆ.
ಯಾವುದು ಬಂದನ?
ಬನಾನ ಚಪಾತಿ ಇದು ನಮ್ಮದು ನಾರ್ಮಲ್ ಬನಾನ. ಈಗ ಅದು ಹೇಗೆ ಆಗುತ್ತೆ ಗೊತ್ತಿಲ್ಲ, ಅದಕ್ಕೆ ಲೆವಿ ಈಗ ಟೇಸ್ಟ್ ಮಾಡಲಿಕ್ಕಿದೆಲ್ಲ.
ನಾನು ಉಳಿದ್ರೆ, ಸತ್ತಿಲ್ಲದಿದ್ದರೆ ನಾನು ರಿವ್ಯೂ ಕೊಡ್ತೇನೆ.
ಸರಿಯಾದರೆ ಸರಿ ಆಯಿತು.
ಒಳ್ಳೇದಾದರೆ ಮತ್ತೆ ಕಂಟಿನ್ಯೂ ಮಾಡೋದು, ಇಲ್ಲಾದರೆ ಅಲ್ಲೇ ಸ್ಟಾಪ್.
ಅದಕ್ಕೆ ನಾನು ಪಜ್ಜುಗೆ ಒಂದು ಹೆಸರು ರೆಕಮೆಂಡ್ ಮಾಡಿದ್ದೇನೆ. ಒಳ್ಳೇದುಂಟ?
ಅದು ನಿನ್ನ ತಲೆಗೆ ಹಾಕು.
ಏನು ಒಳ್ಳೇದುಂಟಲ್ಲ?
ಡಬ್ಬ ಹೆಸರೆಲ್ಲ ಇತ್ತು.
ಪಜ್ಜು ಬನಾನಾ ಚಪಾತಿ.
ನೀನು ತಿಂತೀಯ ನನ್ನ ಕೈಯಲ್ಲಿ?
ನೀನು ಮಾಡಿದದ್ದು ಅದು ಬನಾನಾ ಚಪಾತಿ, ಅದಕ್ಕೆ ನಾನು ಅದೇ ಹೆಸರು ಹೇಳ್ತೀನಿ. ನಾನು ಬೇರೆ ಏನು ಹೇಳ್ತಿಲ್ಲ.
ಹೌದಾ?
ಆಯ್ತಾ, ಮಾಡ್ತಿದ್ದೇನೆ.
ಇದು ನಿಮಗೆ ಟೇಸ್ಟ್ ಮಾಡಲಿಕ್ಕೆ ಹೋಗು, ಮಾಡಿ ನೋಡು. ಕೊಡು.
ಬನಾನಾ ಬಾಜಿ ಮಾಡಬೇಕು.
ಬನಾನ ಬಾಜಿ ನೀನು ಇದಕ್ಕೆ ಹಾಕು. ಬನಾನೆ ಬಾಜಿ. ಹೋಗಿ ತಿನ್ನು ತಿನ್ನು ತಿನ್ನು, ಬೇಗ ಬೇಗ ತಿನ್ನು ಮಾರ್ರೆ. ಚೆಂದ ಇಲ್ವಾ?
ಚೆನ್ನಾಗಿದೆ. ಹೆಂಗೆ ಉಂಟು ಗೊತ್ತಾ?
ಚೆನ್ನಾಗಿ.
ಬನ್ಸಿತ್ತು ಅದು ಒಳಗೆ ವೈಟ್ ಕಲರ್ ಇರ್ತದಲ್ಲ, ಹಂಗೆ ಉಂಟು.
ಹೌದಾ? ಹಾಗಾದರೆ ಇದು ಸಕ್ಸಸ್. ಇದು ನಂದು ಇದು
ಚಪಾತಿಗೆ ಹಿಂಗೆ ಬನಾನಾ ರಟ್ಟಿ ತಂಗೆ ಹೋಗಿದೆ.
ಹಾಂ, ಅದು ಮಿಕ್ಸ್ ಮಾಡಿದಲ್ಲ ಹಾಗೆ. ಅಬ್ಬಾ, ಒಳ್ಳೇದಾಯಿತು ದೇವರ ಒಳ್ಳೇದು. ಚೆನ್ನಾಗಿದೆ. ನಂದೇ ಒಂದು ರೆಸಿಪಿ ಬಂತು.
ಎಕ್ಸ್ಪೆರಿಮೆಂಟ್.
ಹೊಸ ರೆಸಿಪಿ.
ಬೇರೆ ಯಾರು ಟ್ರೇಡ್ ಮಾರ್ಕ್ ಹಾಕಿಲ್ಲ ಇದ್ದರೆ ಸಾಕು.
ಅದು ಪರವಾಗಿಲ್ಲ, ಅದು ಯಾಕೆ ಬೇಕಾದ್ರೆ ಹಾಕಿ ನನಗೆ ಅಂತ.
ಅದು ಇದರ ಹೆಸರು ಪಜ್ಜು ಬನಾನಾ ಚಪಾತಿ.
ನಿನ್ನ ತಲೆ.
ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಯಿತು. ಅದಕ್ಕೆ ನಾನು ಮತ್ತು ಪಜ್ಜು
ಇದು ಬನಾನ ಚಪಾತಿ ಮಾಡೋದು.
15 ಬನಾನಾ ಚಪಾತಿ ಮಾಡೋದು ಈಗ.
ಎಲ್ಲ ನಾವು ಈಗ 5 ಜನ ಅಲ್ಲ, ಆಂಟಿ ಎಲ್ಲ ಇಲ್ಲ. ಆಂಟಿ ಎಲ್ಲ ಬಂಟ್ವಾಳ.
ಆಂಟಿ ಎಲ್ಲ ಇದ್ದರೆ ಅವರಿಗೆ
ಅವ್ರಿಗೆ ಜಾಸ್ತಿ. ಆಂಟಿ ಇದ್ರೆ ಇಲ್ಲಿ ಮಾಡಲಿಕ್ಕೆ ಬಿಡಲ್ಲ, ಅವರೇ ಕಬ್ಜಾ ಮಾಡಿ ಇರ್ತಾರೆ ಕಿಚನಲ್ಲಿ.
ಹಾಂ ಊಟ
ಹಾಂ,
ಮತ್ತು ಗಾರ್ಲಿಕ್ ಪೇಸ್ಟ್ ಹಾಕೋದು ಇದಕ್ಕೆ.
ಇದು ಬನಾನದ್ದು ಗ್ರೈಂಡ್ ಮಾಡಿದ್ದು.
ಬನಾನಾದ
ಮತ್ತೆಂತ ನಿನ್ನ ತಲೆ?
ಹೇಳಬೇಕಲ್ಲ ಮುಂದೆ.
ಈಗ ಇದನ್ನು ಮಿಕ್ಸ್ ಮಾಡೋದು. ಮಾಡಿದ್ದೇನೆ ಸ್ವಲ್ಪ.
ಮಿಕ್ಸ್ ಮಾಡ್ಲಿಕ್ಕೆ ಉಂಟಾ?
ಇಲ್ಲ, ಈಗೇನೆ ಮೆತ್ತುದಷ್ಟೇ. ಹೋಗ ಹೋಗ ನೀನು.
ಓಕೆ, ಪಜ್ಜು ಎಂತ ಬನಾನ ಚಪಾತಿ ಮಾಡಿದ್ದಾನೆ. ಹೇಗಿರುತ್ತೆ ಗೊತ್ತಿಲ್ಲ, ಈಗ ನೋಡಬೇಕು. ನಾರ್ಮಲಾಗಿ ಬನಾನ ಹಾಕಿ ಹೀಗೆ ಮಾಡಿದರೆ ಚೆನ್ನಾಗಾಗುತ್ತೆ, ಆದರೆ ಅವರಿಗೆ ಗೊತ್ತಿಲ್ಲಲ್ಲ ಮಕ್ಕಳಿಗೆ. ಒಟ್ಟು ಏನೋ ಒಂದು ಟ್ರೈ ಮಾಡಿದ್ದಾರೆ, ನೋಡೋಣ, ಚೆನ್ನಾಗಾಗ್ಬೋದು. ಒದ್ದಾಡ್ತಾ ಇದ್ದ ಇಲ್ಲಿ ಲಟ್ಟಿಸ್ಲಿಕ್ಕೆ. ಅಮ್ಮ ಇದ್ದರು ಅವನು ಲಟ್ಟಿಸಿ ಅಥವಾ ಫ್ರೈ ಮಾಡಿ ಕೊಡ್ತಾನೆ ಚಪಾತಿ.
ಮಿಸ್ಟರ್ ಬನ್ನ ಚಪಾತಿ.
ಪಜ್ಜು ಬನಾನ ಹಾಕಿ ಚಪಾತಿ ಮಾಡಿದ್ದಾನೆ. ಪಜ್ಜು ಬನಾನ, ಪಜ್ಜು ಬನಾನ. ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋದು ಚೆನ್ನಾಗಾಗುತ್ತೆ, ಚೆನ್ನಾಗಾಗುತ್ತೆ ಪಜ್ಜು ಬನಾನ ಚಪಾತಿ. ಇದಕ್ಕೆ ತುಪ್ಪ ಹಾಕಿದ್ದೀವಿ ನಾವು, ಸೂಪರ್ ಆಗುತ್ತೆ.
ಎಂತದಾ?
ಎಲ್ಲ ಹೋಯ್ತು, ಎಲ್ಲ ಹಾಕಿ.
ಎಲ್ಲ ಹೋಯ್ತು. ಇಷ್ಟು ಬಿಸಿಲಿತ್ತು, ಚೆನ್ನಾಗಿ ಒಣಗಿ ಬರ್ತೇನೆ ಅಂತ ಒಂದೇ ಸಲ ಬಸ್ ಅಂತ ಬಂತು.
ಎಲ್ಲ ಪಾತ್ರೆ ಕೂಡ ಹೋಯ್ತು, ಬಟ್ಟೆ ಕೂಡ ಹೋಯ್ತು.
ಒಣಗಿದೆ ಎಲ್ಲ ಹೋಯ್ತು, ಒಣಗಿದ್ದು ಪುಸ್ತು.
ಹ್ಞೂ. M M M M M M M M.
ಇದರದ್ದು ಚಿಪ್ಸ್ ಮಾಡಬೇಕಂತ ಎನಿಸಿದೆ ನಾನು,
ಹಾ ಹಾ
ಆದರೆ ಈಗ ನನಗೆ ಹೊರಗಡೆ ಗಿಡದ ಕೆಲಸ ಮಾಡಲಿಕ್ಕೆ ಉಂಟು.
ಹಲೋ,
ನಾನು ಹೇಳುದಾದ್ರೆ ಚಿಪ್ಸ್ ಮಾಡಿ, ಗಿಡದ್ದು ನಾಳೆ ಮಾಡುವ.
ಬೇಡ, ಗಿಡದ ಮಾಡೋಣ ಸ್ವಲ್ಪ, ಈಗ ಇದಿಲ್ಲ.
ಈಗ ಮನಸ್ಸಿಲ್ಲ,
ಒಳಗಡೆ ಕೆಲಸ ನಾಳೆನೂ ಮಾಡ್ಬೋದು, ಹೊರಗಡೆ ಕೆಲಸ ಬಿಸಿಲಿರುವಾಗ ಮಾಡಬೇಕು.
ಈಗ ಮಳೆ ಬಂತಲ್ಲ.
ಈಗ ಮನಸ್ಸಿಲ್ಲ, ಹೊರಗಡೆ ಒಮ್ಮೆ ಸ್ಟಾರ್ಟ್ ಮಾಡಿದಾಗ ಮನಸ್ಸು ಬರುತ್ತೆ. ಟೀ ಕುಡಿದು ಹೋಗೋಣ. ಓಕೆ, ಇವಾಗ ನಾವು ಇವರ ಕೂದಲಿನ ಏನು ತೆಗಿಲಿಕ್ಕೆ ಹೋಗುದು,
ಎಂತದ?
ಗಾರ್ಡನಿಂಗ್ ಮಾಡೋಣ ಅಂತ ಹೇಳಿ. ಗಾರ್ಡನಿಂಗ್ ಮಾಡುವ ಮೊದಲು ಯಾರ್ದೆಲ್ಲ ಕೂದಲು ಉದ್ದ ಉದ್ದ ಇರುತ್ತೆ ಅವರು ಈ ರೀತಿ ಕಟ್ಟಿ ಡಿಸ್ಟರ್ಬ್ ಆಗಬಾರ್ದು. ಯಾಕೆಂದರೆ ನಾನು ಡೈರೆಕ್ಷನ್ ಮಾತ್ರ ಕೊಡಲಿಕ್ಕೆ, ಇವರೆಲ್ಲ ಕೆಲಸ ಮಾಡಲಿಕ್ಕೆ. ಹಾಗಾಗಿ ಗೆಟ್ ಔಟ್. ಈಗ ನೀವು ಇನ್ನೊಂದು ಭಾಷೆ ಕೇಳ್ತೀರಾ ನೋಡಿ. ಯಾಗಿ ವಾಕಿಂಗ್ ಯಾಗಿ ತುಮ್ಕ ಕೈ ಹೊಸಜ ತುಮ್ಕ ಗಾರ್ಡನಿಂಗ್ ಮಾಡಲಿಕ್ಕೆ ಬರ್ತೀರಾ ಇಬ್ರು? ಆ ಬರ್ತೀರಾ? ಬನ್ನಿ. ಯಾ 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 ಗಾರ್ಡನಿಂಗ್ ಯಾ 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 ಯಾ. ಏ ಕಳ್ಳ, ಏ ಯಾರದು? ಎಂತ ಯಾರಿಗೆ ಊರ್ತಾ ಇದೆಯಾ ಅಲ್ಲಿ?
ನಿಮ್ಗೇನೆ ಅಂದ್ರೆ ಅಲ್ಲಿ ಗಿಡ ಹಾಕ್ಲಿಕ್ಕೆ ನೀವು ಬೇಕಂತ
ನನಗೆ? ನೀನೇ ನಾನು ಎಂತ ಹೇಳಿದ್ದು, ಯಾರಿಗೆ ಊರ್ಲಿಕ್ಕೆ ರೆಡಿ ಮಾಡ್ತಾ ಇದೀಯಾ ಅಂತ?
ಊರ್ಲಿಕ್ಕೆನಾ? ಗಿಡ ಊರ್ಲಿಕ್ಕೆ, ಗಿಡ ಊರ್ಲಿಕ್ಕೆ.
ಹಾಂ, ಗೊತ್ತಾಯ್ತು ಪಜ್ಜು, ಗೊತ್ತಾಯ್ತು ನೋಡು, ನೀನು ಎಷ್ಟು ಇನ್ನೋಸೆಂಟ್ ಅಂತೆ. ಬಂದೆ ಬಂದೆ. ನಾನು ಪಜ್ಜುಗೆ ಕೇಳಿದೆ ಯಾರಿಗೆ ಊರ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀಯ, ನಿಮಗೇನೆ ಅಂತ ಹೇಳ್ತಾ ಇದ್ದಾನೆ ಅವನು ನನಗೆ.
ಹೌದಾ?
ಇಲ್ಲಿ ಹಾಕ್ಬೇಕಾ?
ಹಾಕಿ.
ಇದು ಕಲ್ಲು ಜಾಸ್ತಿ ಉಂಟು.
ಪರವಾಗಿಲ್ಲ, ಕಲ್ಲೇ ಇರೋದಿಲ್ಲಿ. ಹಾಕಿ ಅಲ್ಲಿ. ನೀವು ತಂದು ತಂದು ಹಾಕಿ, ನಾನು ಅದು ಸರಿ ಮಾಡ್ತೀನಲ್ಲ. ಓಕೆ, ಇವತ್ತು ಫುಲ್ ಸುಸ್ತಾಗೋಯಿತು. ಗಾರ್ಡನ್ ಇದ್ದು ಅದು ಇದು ಕೆಲಸ ಮಾಡ್ತಾ ಮಾಡ್ತಾ, ಮಧ್ಯೆ ಮಧ್ಯೆ ಮಳೆ ಬರ್ತಾ ಇತ್ತು, ಮಧ್ಯೆ ಇದಾಗ್ತಿತ್ತು, ಸಾಕಾಗಿ ಹೋಯಿತು. ಎಲ್ಲ ಗಿಡ ಈಗ ಒಂದು ಸೆಟ್ ಆಗಿ ಹೋಯಿತು. ಇನ್ನು ಮುಂದ್ಗಡೆ ಇದ್ದದ್ದೆಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ಗಿಡ ಅದು ಇದೆಲ್ಲ. ಹಾಗೆ ಸುಸ್ತಾಗಿದೆ. ಇನ್ನು ಊಟ ಮಾಡೋದು, ಮಲಗೋದು. ಈಗಷ್ಟೇ ಸ್ನಾನ ಎಲ್ಲ ಮಾಡಿ ಎಲ್ಲರೂ ಬಂದರು ಅಷ್ಟೇ. ಹಾಗಾಗಿ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಯಾವುದ್ರದ್ದಾದರೂ ಲಿಂಕ್ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಕೇಳಿ. ನನಗೆ ನೆನಪಿಲ್ಲ ಈ ವಿಡಿಯೋದಲ್ಲಿ ಯಾವುದು ಲಿಂಕ್ ಏನು ಬೇಕು ಅಂತೇಳಿ. ನಿಮಗೆ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಕೇಳಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.